ಬಿಗ್ ಬಾಸ್ನಿಂದ ಬಂದ್ಮೇಲೆ ಡ್ರೋನ್ ಪ್ರತಾಪ್ ಬಗ್ಗೆ ಒಂದು ವಿಷಯ ಗೊತ್ತಾಯ್ತು. Siri Bigg Boss Kannada season 10 ಮನೆಯಿಂದ ಸಿರಿ ಅವರು ಹೊರಗಡೆ ಬಂದಿದ್ದಾರೆ. ಬಿಗ್ ಬಾಸ್ ಜರ್ನಿ, ಮದುವೆ ಜೀವನ, ರಾಮಾಚಾರಿ ಧಾರಾವಾಹಿ ಸೇರಿದಂತೆ ಇನ್ನುಳಿದ ಪ್ರಾಜೆಕ್ಟ್ ಬಗ್ಗೆ ಮಾತನಾಡಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಡಿಗ್ನಿಟಿ ಇಟ್ಟುಕೊಂಡು ಒಳಗಡೆ ಹೋಗಿದ್ರು, ಅದೇ ಡಿಗ್ನಿಟಿ ಸಮೇತ ಹೊರಗಡೆ ಬಂದಿದ್ದೀರಿ. ಸ್ಪರ್ಧಿಗಳಿಗೆ ಈ ರೀತಿ ಆಗೋದು ಅಪರೂಪ ಎನ್ನಬಹುದು. ನಾವು ನಾವಾಗಿರುವುದು ಮುಖ್ಯ. ಇದು ಕಷ್ಟವಾದ ವಿಷಯ, ಅದನ್ನು ಉಳಿಸಿಕೊಂಡಿದ್ದೀನಿ ಎನ್ನುವ ಮಾತು ಬರುತ್ತಿದೆ. ಇದೇ ದೊಡ್ಡ ಟಾಸ್ಕ್. ಎಲ್ಲರೂ ಪ್ರೀತಿ ಅಭಿಮಾನ ತೋರಿಸುತ್ತಿರೋದು ತುಂಬಾ ಖುಷಿ ಕೊಡ್ತಿದೆ. ಪಾತ್ರದ ಮೂಲಕ ಜನರಿಗೆ ಹತ್ತಿರ ಆಗಿದ್ರಿ. ರಿಯಲ್ ಸಿರಿ ಬಗ್ಗೆ ವೀಕ್ಷಕರಿಗೆ ಗೊತ್ತಿರಲಿಲ್ಲ. ನಾನು ರಿಯಲ್ ಆಗಿ ಹೇಗಿರ್ತೀನಿ ಎನ್ನುವುದು ಜನರಿಗೆ ಗೊತ್ತಾಗಬೇಕು. ಇದು ಒಳ್ಳೆಯ ವೇದಿಕೆ ಅಂತ ನಾನು ಅಂದುಕೊಂಡೆ. ಬಿಗ್ ಬಾಸ್ ಅಂತ ಅಂದ ಕೂಡಲೇ ಕಾಂಟ್ರವರ್ಸಿ, ವಿವಾದ ಅಂತ ಹೇಳುವವರಿಗೆ ತಪ್ಪು ಎನ್ನುವುದಕ್ಕೆ ಇದು ಉದಾಹರಣೆಯಾಗತ್ತೆ. ವರ್ತೂರು ಸಂತೋಷ್ ವಿಷಯ ಶಾಕ್ ಕೊಟ್ಟು. 10ನೇ ಸೀಸನ್ಗೆ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ರಿ. ಈ ಮನೆಗೆ ಹೋಗಲು ಅಳುಕಿತ್ತ? ನಾನು ಜನರಿಗೆ ಹತ್ತಿರ ಆಗಬೇಕು ಎನ್ನುವುದಿತ್ತು. ರಿಯಲ್ ಲೈಫ್ನಲ್ಲಿ ಸಿರಿ ಹೇಗಿರ್ತಾಳೆ ಎನ್ನುವುದು ಗೊತ್ತಾಗಬೇಕಿತ್ತು. ಬಿಗ್ ಬಾಸ್ ಮನೆಗೆ ಹೋದೆ, ನಿಜವಾಗಿಯೂ ನಾನು ಜನರಿಗೆ ಹತ್ತಿರ ಆಗಿದ್ದೀನಿ ಅಂತ ಅನಿಸ್ತಿದೆ. ಯಾವ ವಿಷಯ ಸರ್ಪ್ರೈಸ್ ಅನಿಸ್ತು? ಪ್ರತಿಕ್ರಿಯೆ ಹೇಗಿದೆ? ಕಳೆದ ಒಂದು ವಾರದಿಂದ ಮನೆಯಲ್ಲಿ ಇದ್ದೆ. ಜನರ ಪಾಸಿಟಿವ್ ಕಾಮೆಂಟ್ ನೋಡಿ ತುಂಬಾ ಖುಷಿ ಕೊಡ್ತು. ವರ್ತೂರು ಸಂತೋಷ್ ಅವರು ಹುಲಿ ಉಗುರಿನ ವಿಚಾರಕ್ಕೆ ಜೈಲು ಸೇರಿದ್ದ ವಿಷಯದ ಬಗ್ಗೆ ನಮಗೆ ಗೊತ್ತೇ ಇರಲಿಲ್ಲ. ಹೊರಗಡೆ ಬಂದ ಮೇಲೆ ವಿಷಯ ಕೇಳಿ ಶಾಕ್ ಆಯ್ತು. ಬಿಗ್ ಬಾಸ್ ಮನೆಯಲ್ಲಿ ನೋಡಿದ ಸ್ಪರ್ಧಿಗಳಿಗೂ ಹೊರಗಡೆ ಬಂದ ಮೇಲೆ ನೋಡಿದ ಸ್ಪರ್ಧಿಗಳಿಗೂ ವ್ಯತ್ಯಾಸ ಇದೆಯಾ? ನಾನು ಬಿಗ್ ಬಾಸ್ ಮನೆಯಿಂದ ಖುಷಿಯಿಂದ ಹೊರಗಡೆ ಬಂದಿದ್ದೇನೆ. ನಾನು ಬಿಗ್ ಬಾಸ್ ಎಪಿಸೋಡ್ ನೋಡಿಲ್ಲ. ಬಿಗ್ ಬಾಸ್ ಎಪಿಸೋಡ್ನಲ್ಲಿ ನನ್ನ ಬೆನ್ನ ಹಿಂದೆ ಯಾರಾದರೂ ಮಾತಾಡಿದ್ರೆ ಬೇಸರ ಆಗತ್ತೆ. ಎಲ್ಲರ ಜೊತೆ ಒಳ್ಳೆಯ ಬಾಂಧವ್ಯ ಇದೆ, ಅದು ಹಾಗೇ ಇರಲಿ. ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಬಳಿ ಪ್ರತಾಪ್ ಅವರು ಸಿರಿಯನ್ನು ಸೇವ್ ಮಾಡಿ ಅಂತ ಮನವಿ ಮಾಡಿದ್ದು ನನಗೆ ಗೊತ್ತಿರಲಿಲ್ಲ. ಅದು ಸರ್ಪ್ರೈಸ್, ಖುಷಿಯೂ ಕೊಡ್ತು. ನಮ್ರತಾ ಅವರು ವಿನಯ್ ತಂಡದಲ್ಲಿದ್ದಾರೆ ಅಂತ ಆರೋಪ ಬರುತ್ತಿರೋದಿಕ್ಕೆ ಅವರು ಬ್ಯಾಲೆನ್ಸ್ ಮಾಡಲು ಶುರು ಮಾಡಿದ್ದಾರೆ ಅಂತ ಅನಿಸ್ತಿದೆ. ಬಿಗ್ ಬಾಸ್ ಸ್ಪರ್ಧಿಗಳ ಅಭಿಪ್ರಾಯ ಮ್ಯಾಟರ್ ಆಗಲ್ಲ. ಜಗಳ ಜಾಸ್ತಿ ಆಗ್ತಿದೆಯಲ್ವಾ? ಹೌದು, ಅಲ್ಲಿ ಕೋಪ, ಹತಾಶೆ ಎಲ್ಲವೂ ಜಾಸ್ತಿ ಇರುತ್ತದೆ. ಒಂದು ವಿಷಯ ಮುಗಿಯುತ್ತಿದ್ದಂತೆ ಇನ್ನೊಂದು ವಿಷಯ ರೆಡಿ ಇರುತ್ತದೆ. ಹೊರಗಡೆ ಜಗಳ ಆದಾಗ ನಾವು ಜಾಗ ಬದಲಾಯಿಸಬಹುದು, ಆದರೆ ಅಲ್ಲಿ ನಾವು ಅದೇ ಸ್ಪರ್ಧಿಗಳ ಜೊತೆ ಮಾತಾಡಬೇಕು, ಆಟ ಆಡಬೇಕು. ಇವೆಲ್ಲವುಗಳ ಮಧ್ಯೆ ನಾವು ನಾವಾಗಿರುವುದು ದೊಡ್ಡ ಟಾಸ್ಕ್. ಬಿಗ್ ಬಾಸ್ ಮನೆಯಲ್ಲಿ ಹೇಗಿದ್ರೂ ಸಮಸ್ಯೆ ಅಲ್ವಾ? ಖಂಡಿತ ಹೌದು. ನೀವು ಹೇಗಿದ್ರೂ ನಿಮಗೆ ಹೆಸರು ಬರುತ್ತೆ.
ಬಿಗ್ ಬಾಸ್ ಮನೆಯಲ್ಲಿನ ಅಭಿಪ್ರಾಯಗಳು ಮುಖ್ಯ ಆಗಲ್ಲ. ಜನರು ಏನು ನೋಡ್ತಾರೆ, ಜನರಿಗೆ ಏನು ಅಭಿಪ್ರಾಯ ಮೂಡುತ್ತೆ ಅನ್ನೋದು ಮುಖ್ಯ ಆಗಿ ನಮ್ಮ ಆಟವನ್ನು ಮುಂದಕ್ಕೆ ಕರೆದುಕೊಂಡು ಹೋಗುತ್ತೆ. ಅಭಿಪ್ರಾಯಗಳನ್ನು ಹೇಳುವಾಗ, ನಾಮಿನೇಟ್ ಮಾಡುವಾಗ, ಕಳಪೆ ಕೊಡುವಾಗ ನಾನು ಹಿಂದೇಟು ಹಾಕಿಲ್ಲ. ಆದರೆ ಸ್ಪರ್ಧಿಗಳು ತಗೊಳ್ಳುವ ಶಬ್ದಗಳು ಮುಖ್ಯ ಆಗುತ್ತವೆ. ಸಂಗೀತ ಕಾರ್ತಿಕ್ ಜಗಳ ಯಾಕೆ ಹೆಚ್ಚಾಯ್ತು? ಅರ್ಥ ಆಗದೇ ಇರುವ ಸ್ಪರ್ಧಿ ಯಾರು? ಆ ರೀತಿ ಯಾರೂ ಇಲ್ಲ. ಆರಂಭದಲ್ಲಿ ಡ್ರೋನ್ ಪ್ರತಾಪ್ ಅಂತ ಅನಿಸ್ತು. ಪ್ರಾಮಾಣಿಕ ಯಾರು? ಕಾರ್ತಿಕ್. ಸಂಗೀತ ಕಾರ್ತಿಕ್ ನಡುವಿನ ಮನಸ್ತಾಪ ಈಗ ಮುಗಿಯುತ್ತಲೇ ಇಲ್ವಲ್ಲ? ಸಾಕಷ್ಟು ಬಾರಿ ಕಾರ್ತಿಕ್ ಸಂಗೀತಗೆ ಮನಸ್ತಾಪ ಬಗೆಹರಿಸಿಕೊಳ್ಳಿ, ನಿಮ್ಮ ಫ್ರೆಂಡ್ಶಿಪ್ ಕ್ಯೂಟ್ ಆಗಿದೆ ಅಂತ ನಾನು ಹೇಳಿದ್ದುಂಟು. ಸಂಗೀತ ಇಲ್ಲದೆ ಕಾರ್ತಿಕ್ ಹೀರೋ ಅಂತ ಯಾವಾಗ ಮಾತು ಬಂತೋ ಆಗ ಅವರಿಬ್ಬರೂ ಇನ್ನಷ್ಟು ವೈಯಕ್ತಿಕವಾಗಿ ಆಟ ಆಡೋಕೆ ಶುರು ಮಾಡಿದ್ರು ಅಂತ ಅನಿಸತ್ತೆ. ಅವರ ತಲೆಯಲ್ಲಿ ಏನು ಓಡ್ತಿದೆ ಅಂತ ನನಗೆ ಗೊತ್ತಿಲ್ಲ. ಸಂಗೀತಾಗೆ ನಾನು ಸಮಾಧಾನ ಮಾಡಿದೆ. ಬಿಗ್ ಬಾಸ್ ಫಿನಾಲೆ ಮತ್ತೆ 2 ವಾರ ಮುಂದುವರೆದಿದ್ದಕ್ಕೆ ಸಂಗೀತ ಬೇಸರ ಮಾಡಿಕೊಂಡ್ರು. 2 ವಾರದಲ್ಲಿ ಫಿನಾಲೆ ಮುಗಿಯತ್ತೆ ಅಂತ ನಾವು ಫಿಕ್ಸ್ ಆಗಿದ್ದೆವು. 2 ವಾರ ಮುಂದೂಡಿದ್ರು ಅಂತ ಅಂದಾಗ ಸಂಗೀತ ಬೇಸರ ಮಾಡಿಕೊಂಡ್ರು. ನಾನು ಸಮಾಧಾನ ಮಾಡಿದೆ. ಆದರೆ ಕಷ್ಟ ಇದೆ. ಹೋರಾಟ ಮತ್ತೆ ಮುಂದುವರೆಯಬೇಕು ಅಲ್ವಾ? ನೀವು ನೋಡಿದ ಬಿಗ್ ಬಾಸ್ ಶೋಗೂ ಬಿಗ್ ಬಾಸ್ ಸ್ಪರ್ಧಿಯಾಗಿ ಇರೋದಿಕ್ಕೆ ಏನಾದರೂ ವ್ಯತ್ಯಾಸ ಇದೆಯಾ? ಸ್ಕ್ರಿಪ್ಟ್ ಇರುತ್ತೆ ಅಂತ ಕೇಳಲ್ಪಟ್ಟಿದ್ದೆ. ಆದರೆ ಆ ತರ ಏನೂ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಏನು ನಡೆಯುತ್ತೋ ಅದನ್ನೇ ತೋರಿಸ್ತಾರೆ. ಹೊರಗಡೆ ಪ್ರಪಂಚದ ಜೊತೆ ನಮಗೆ ಸಂಪರ್ಕವೇ ಇರೋದಿಲ್ಲ. ನಾನು ರಾಮಾಚಾರಿ ಬಿಟ್ಟು 1 ವರ್ಷ ಆಯ್ತು. ಮದುವೆ ಬಗ್ಗೆ ಪ್ರಶ್ನೆ ಬರುತ್ತೆ. ನನಗೆ ಮದುವೆ ಬಗ್ಗೆ ಒಂದು ಕಾನ್ಸೆಪ್ಟ್ ಇದೆ. ನಾನು ಮದುವೆ ವಿರುದ್ಧವಾಗಿ ಇಲ್ಲ. ಒಳ್ಳೆಯ ಹುಡುಗ ಸಿಕ್ಕಿದರೆ ಮದುವೆ ಆಗ್ತೀನಿ. ನನಗೆ ನಟನೆ ತುಂಬಾ ಇಷ್ಟ. ನಟನೆಗೆ ತೊಂದರೆ ಆದರೆ ಮದುವೆ ಬೇಡ. ಮಾತುಕತೆ ನಡೆಯುತ್ತಿದೆ. ಮದುವೆ ಫಿಕ್ಸ್ ಆದರೆ ಹೇಳ್ತೀನಿ. ರಾಮಾಚಾರಿ ಧಾರಾವಾಹಿಯಲ್ಲಿ ನಟಿಸ್ತಿದ್ರಿ, ಮತ್ತೆ ಈ ಸೀರಿಯಲ್ಗೆ ಬರುತ್ತೀರಾ? ನಾನು ರಾಮಾಚಾರಿ ಧಾರಾವಾಹಿ ಬಿಟ್ಟು 1 ವರ್ಷ ಆಗಿದೆ. ಮತ್ತೆ ನಾನು ಈ ಧಾರಾವಾಹಿಗೆ ಬರೋದಿಲ್ಲ. ಈಗ ಸೀರಿಯಲ್, ಸಿನಿಮಾ ಕ್ಷೇತ್ರದಿಂದ ಆಫರ್ ಬರುತ್ತಿದೆ. ನನ್ನ ಪಾತ್ರಕ್ಕೆ ಪ್ರಾಶಸ್ತ್ಯ ಸಿಗುವ ಕಥೆಯಲ್ಲಿ ಕಾಣಿಸಿಕೊಳ್ತೀನಿ. ಕನ್ನಡದಲ್ಲಿ ನಾನು ಹೆಚ್ಚು ಪ್ರಾಜೆಕ್ಟ್ ಮಾಡಬೇಕು.